ದಿವಸ ಭಾರತದಲ್ಲಿರುವಂತಹ ಪಶ್ಚಿಮ ಬಂಗಾಳದಲ್ಲಿ ಮೊದಲನೇದಾಗಿ ತಗೋಬೇಕಾದ್ರೆ ಪಶ್ಚಿಮ ಬಂಗಾಳದಲ್ಲಿ ಏನು ನಿರಂತರವಾಗಿ ಅಲ್ಲಿ ಹಿಂದೂಗಳ ಹಿಂದೂಗಳ ಮೇಲೆ ಉದ್ದೇಶಪೂರ್ವಕವಾಗಿ ಪೂರ್ವಕವಾಗಿ ಅಲ್ಲಿರುವಂತಹ ಏನು ಕೆಲ ಜಿಯಾದಿಗಳಿದ್ದಾರೆ ಉದ್ದೇಶ ಪಶ್ಚಿಮ ಬಂಗಾಳದ ಹಿಂದೂಗಳ ಮೇಲೆ ಅದರಲ್ಲೂ ಮಹಿಳೆಯರು ಮಕ್ಕಳು ರದ್ದರ ಅವರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ ಅವರನ್ನ ಏನು ಪಶ್ಚಿಮ ಬಂಗಾಳ ಬಿಡಿ ಬಿಡಿಸಿ ಓಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಆದ್ರೆ ಇವತ್ತಿನ ದಿವಸ ಈ ಒಂದು ಘಟನೆ ತಡೆಯುವಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಗಿದೆ ಅಂತ ಇವತ್ತಿನ ದಿವಸ ನಮ್ಗೆ ಗೊತ್ತಾಗ್ತಾ ಇದೆ ಅದಕ್ಕೆ ಒಂದಿನ ದಿವಸ ಅದೇ ರೀತಿಯಾಗಿ ಒಂದು ದಿವಸ ಏನು ಮೊನ್ನೆ ಜಮ್ಮು ಕಾಶ್ಮೀರದ ಪಲ್ವಾಮಾದಲ್ಲಿ ಕೂಡ ಏನು ಟೂರ್ ಟೂರಿಗೆ ಹೋದಂತಹ ಭಾರತೀಯರ ಮೇಲೆ ಅಲ್ಲಿ ಭಯೋತ್ಪಾದಕರು ಏನು ಗುಂಡಿನ ಸುರುಮಣೆಗಾದ್ರೆ ಇದನ್ನು ಖಂಡಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಏನು ಅಲ್ಲಿಯ ಭಯೋತ್ಪಾದಕರು ಇದು ಯಾವ ಧರ್ಮದ ಅಂತ ಹೇಳಿ ಏನು ನೀನು ಹಿಂದೂ ಅಂತ ಹೇಳಿದ ಕೂಡಲೇ ಅವರನ್ನು ಶೂಟ್ ಮಾಡಿ ಇದು ಬಂದಿದ್ದೆಲ್ಲ ಇದನ್ನು ಒಂದಿನ ದಿವಸ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಮಾನ್ಯ ನರೇಂದ್ರ ಮೋದಿ ಅವರಿಗೆ ನಮ್ಮ ಏನು ಒಂದು ಪ್ರಮುಖವಾದ ಬೇಡಿಕೆ ಪಾತ್ರ ಈ ನಮ್ಮ ಭಾರತದಲ್ಲಿದ್ದ ಭಯೋತ್ಪಾದಕ ಸಂಪೂರ್ಣವಾಗಿ ಕೂಡ ಸಮೇತ ಕಿತ್ತಾಗಬೇಕು ಅದೇ ರೀತಿಯಾಗಿ ಪಶ್ಚಿಮ ಬಂಗಾಳದಲ್ಲಿರುವ ಎಲ್ಲ ನ್ನ ರಕ್ಷಣೆ ಮಾಡಬೇಕು ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಯ ಸರ್ಕಾರವನ್ನು ವಜಾಗೊಳಿಸಿ ತಕ್ಷಣ ಅಲ್ಲಿ ರಾಷ್ಟ್ರಪತಿಯವರ ಆರೋಗ್ಯ ತ ನಾವು ಆಗ್ರಹಿಸ್ತಾ जय श्री राम समस्त सनातन बंधुओं को आज की नगर के एफ यू पी चौक में हिंदी जागृति सेना की ओर से हम लोग विरोध प्रकट कर रहे हैं विरोध प्रकट करने का कारण यही है कि हाल ही में जो कश्मीर में बर्बर का तथा पूर्व हिंदू जो मासूम हिंदू थे जो कि वहाँ पे टूरिस्ट के तौर पे गए थे जहाँ पे उन लोगों की हत्या की गई है इसे हम खंडन करते हैं और श्री नरेंद्र मोदी जी से और होम मिनिस्टर अमित शाह जी से निवेदन करते हैं जितने भी हिंदू ये सीमा तक तो सीमा के इलाके में नए तो इंटरनेशनल बॉर्डर से लगता है और कि माइनॉरिटी में उन लोगों को बहन की परमिशन देना और उन लोगों को स्टेट स्पॉन्सर यानी कि स्टेट की ओर से स्पॉन्सर करके सभी लोगों को ट्रेनिंग देना चाहे मेल हो फीमेल हो उसके बीच में इन लोगों को ट्रेनिंग देना और तत्काल में जो कि बंगाल में भी चल रहा है उसी हाँ। को भी जो कि हिंदुओं के ऊपर मुर्शिदाबाद में हुई घटना है वो घटना स्टेट स्पॉन्सर्ड घटना है जो कि जिहादियों को पूर्ण तरीके से सपोर्ट वहाँ की ममता बनर्जी सरकार कर रही है और हाल ही में जिस तरीके से जिहादी घटनाएँ बढ़ रहे हैं वेस्ट बंगाल में, में देखते हुए ये कहना पड़ता है कि कहीं पे भी भारत में कहीं पे भी है वो चाहे बांग्लादेश हो चाहे रोहिंग्या हो चाहे अगर पकड़े जा रहे हैं उनके पास से कई वैसी जो कि डॉक्यूमेंट होते हैं पैन कार्ड आधार कार्ड वोटर आई डी सभी एड्रेस वेस्ट बंगाल पर ಮುರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ ಚಾನಲ್ ಈ ಚಾನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ